ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ನಾನು 2 ಮಂತ್ಸಿಂದ ವಿಡಿಯೋಸ್ ಹಾಕೇ ಇರಲಿಲ್ಲ, ಯಾಕಂದರೆ ನನ್ನ ವಿಡಿಯೋಸ್ ಓಡ್ತಾನೇ ಇಲ್ಲ, ಅದಕ್ಕೆ ಬೇಜಾರಾಗಿ ಬಿಟ್ಬಿಟ್ಟಿದ್ದೆ. ಅದರಲ್ಲಿ ಒಂದು 15 ಡೇಸು ಏನೂ ಕೆಲಸ ಮಾಡ್ತಾಯಿರಲಿಲ್ಲ. ಆಮೇಲೆ ಸುಮ್ಮನೆ ಇರೋದು ಬೇಡ ಅಂಥೇಳಿ ನಂದು ರುಟೀನ್ ಏನಿರುತ್ತಲ್ಲ ಹಾಬೀಸು, ಅದರಲ್ಲಿ 1.5 ತಿಂಗಳಿಗೆ ಏನೆಲ್ಲ ಮಾಡಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ. ಹಂಗಂದರೆ ಇದು ಮಿಕ್ಕಿರೋ ಉಲ್ಲನ್ನಿತ್ತು, ಅದೆಲ್ಲ ಸೇರಿಸಿ ಹಾಕಿದ್ದೀನಿ. ಅಂದರೆ ವಾಸ್ ಇಡೋದಕ್ಕೆ ಆ ಥರ ಎಲ್ಲ. ನಿಮಗೆ ಇಷ್ಟ ಆದರೆ ನಾನು ಇದ್ರದ್ದು ಟ್ಯುಟೋರಿಯಲ್ನ ಹೇಳ್ಕೊಡ್ತೀನಿ, ನೀವು ಕಾಮೆಂಟ್ ಮಾಡಿ. ಇದು ಇನ್ನೂ ಇದು ಮಾಡಿಲ್ಲ. ಟೀ ಕಪ್ಸು ಅದೆಲ್ಲ ಇಡೋದಕ್ಕೆ, ಚಿಕ್ಕ ಚಿಕ್ಕ ವಾಸ್ ಇಡೋದಕ್ಕೆ. ಮತ್ತು ಇದನ್ನು ಇನ್ನೂ ಕಂಟಿನ್ಯೂ ಇದಾಗಿದೆ ಇದು. ಆಮೇಲೆ ಇದೂ ಅಷ್ಟೇ, ಇದು ಮಡಚಿಟ್ಬಿಟ್ಟಿದ್ನಲ್ಲ ಅದಕ್ಕೆ ಹಿಂಗಾಗಿದೆ ನೋಡಿ. ಇಷ್ಟು ಹಾಕಿದ್ದೀನಿ. ಈ ಶಾಲು ಇದು ಉಲ್ಲನ್ ತೊಗೊಂಡು 3 ಇಯರ್ಸ್ ಆಗೋಗಿತ್ತು. ಯೂಟ್ಯೂಬ್ ಮಾಡ್ತಾ ಇದ್ನಲ್ಲ, ಟೈಮೇ ಸಿಕ್ಕಿರಲಿಲ್ಲ. ಇದನ್ನು ಕಾವ್ಯಗೆ ಹಾಕಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ. ನಿಮ್ಗೆ ಇಷ್ಟ ಆದರೆ ಕಾಮೆಂಟ್ ಮಾಡಿ ಫ್ರೆಂಡ್ಸ್, ನನಗೂ ಒಂದು ಇದಾಗುತ್ತೆ. ಬರೇ 1.5 ತಿಂಗಳಿಗೆ ಇಷ್ಟೆಲ್ಲ ಹಾಕಿದ್ದೀನಿ. ನೋಡಿ, ಇದು ನನಗೆ ಕ್ರೋಶಾಲಿ ಸ್ವೆಟ್ರ್ ಹಾಕ್ಕೊಂಡಿದ್ದೀನಿ. ಮತ್ತು ತೋಳನ್ನ ನಾನು ಮೊಣಕೈಯಿಂದ ಕೆಳಗಷ್ಟೇ ಹಾಕಿದ್ದೀನಿ, ಯಾಕಂದರೆ ನಾವು ಪಾತ್ರೆ ಬೆಳಗೋದು ಅದೆಲ್ಲ ಮಾಡ್ತಿರ್ತೀವಲ್ಲ ಅಡುಗೆ ಮಾಡುವಾಗ, ಚಳಿಗಾಲಕ್ಕಾಗುತ್ತೆ ಅಂತ ಹಾಕ್ಕೊಂಡಿದ್ದೀನಿ. ಇದು ಎಲ್ಲ ಕ್ರೋಶಾಲಿ ನನಗೆ ಹಾಕಿದ್ದೀನಿ. ಇದು ಬರೀ 1.5 ತಿಂಗಳಿಗೆ ಇದು 2 ಸ್ವೆಟ್ರು, ಈ 2 ಹಾಕಿದ್ದೀನಿ. ಆಮೇಲೆ ಇನ್ನೊಂದು ಕಂಟಿನ್ಯೂ ಮಾಡ್ತಾಯಿದ್ದೀನಿ ನೋಡಿ. ಇದು ಒಂದು ಕಡ್ಡಿಯಿಂದ ಇಷ್ಟೆಲ್ಲ ಹಾಕಿದ್ದೀನಿ. ನನಗೆ ಮನೆ ಕೆಲಸ ಆದಮೇಲೆ ಸುಮ್ಮನೆ ಕುತ್ಕೊಳ್ಳೋದಕ್ಕೆ ಆಗೋದಿಲ್ಲ, ಏನಾದರೂ ಒಂದು ಮಾಡ್ತಾ ಇರಬೇಕು. ನೋಡಿ, ಕಂಟಿನ್ಯೂ ಆಗ್ತಾಯಿದೆ. ಇದು ನನಗೆ ಅಂತ ಹಾಕ್ಕೊಳ್ತಾ ಇದ್ದೀನಿ. ಇನ್ನೂ ಉದ್ದ ಬರಬೇಕು, ಇನ್ನೂ ಒಂದು 5-6 ಇಂಚ್ ಬರಬೇಕು, 5-6 ಇಂಚ್ ಬರುತ್ತೆ. ಬೇಕಾದರೆ ಇಲ್ಲೆಲ್ಲ ನಾವು ಕಟ್ಟೋದೆಲ್ಲ ಹಾಕ್ಕೊಳ್ಬೋದು. ಫ್ರೆಂಡ್ಸ್, ನಿಮ್ಗೆ ಇಷ್ಟ ಆದರೆ ಹೇಳಿ, ನಾನು ಇದ್ರದ್ದು ಟ್ಯುಟೋರಿಯಲ್ನ ಹೇಳ್ಕೊಡ್ತೀನಿ. ಇದು ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನನ್ನ ವೀಡಿಯೋಸು ಓಡ್ತಾನೆ ಇಲ್ಲ, ಅದಕ್ಕೋಸ್ಕರ ಇನ್ಮೇಲಾದರೂ ಒಳ್ಳೊಳ್ಳೆ ವಿಡಿಯೋ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ನನ್ನ ವಿಡಿಯೋಸ್ಗೆ ಸಪೋರ್ಟ್ ಮಾಡಿ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ. ಇದು ಕಾವ್ಯಾಗೆ ಮಾಡಿರೋದ್ರಿಂದ ಅವಳಿಗೆ ಇನ್ನೂ ಸ್ವಲ್ಪ ಇಲ್ಲಿ ಹಾಕಬೇಕಾಗಿತ್ತು, ಆದರೆ ಅವಳು ಬೇಡ, ಇಲ್ಲಿ ಒಂದು ಟ್ಯಾಗ್ ಮಾಡಬೇಕು ಅಂತ ಹೇಳಿದಾಳೆ.